ಹಾಸನ ಜಿಲ್ಲಾ ಉಸ್ತುವಾರಿ ಹೊಣೆಯೇ ಬೇಡ ಎಂದು ಸಚಿವ ರಾಜಣ್ಣ ಪ್ರದೇಶ ಕಾಂಗ್ರೆಸ್ ಸಮಿತಿ ಸಿಎಂ ಬಳಿ ಮನವಿ ಮಾಡಿದ ಬೆನ್ನಲ್ಲೇ ಜಿಲ್ಲಾ ಕಾಂಗ್ರೆಸ್ನಲ್ಲಿ ರಾಜಕೀಯ ಬಿರುಸಾಗಿದ್ದು ಮುಂದೆ ಯಾರಾಗಬಹುದು ಎಂಬ ಕುತೂಹಲ ಮೂಡಿದೆ. ಅಷ್ಟಕ್ಕೂ ಸಚಿವ ರಾಜಣ್ಣ ಅವರಿಗೆ ಜಿಲ್ಲೆಯ ಜವಾಬ್ದಾರಿ ಹೊರೆಯಾಯಿತೆ ಅಥವಾ ಪಕ್ಷದಲ್ಲಿಯೇ ವಿರೋಧ ಹೆಚ್ಚಾಯಿತೆ ಎಂಬ ಪ್ರಶ್ನೆಗಳು ಉದ್ಭವವಾಗಿವೆ. ಜೆಡಿಎಸ್ ವಿರುದ್ಧ ಸಿಡಿದು ನಿಲ್ಲುವ ಸಾಮರ್ಥ್ಯ ಹೊಂದಿದ್ದಾರೆ ಎಂಬ ಕಾರಣಕ್ಕೆ ರಾಜಣ್ಣ ಅವರಿಗೆ ಜಿಲ್ಲೆಯ ಉಸ್ತುವಾರಿ ಹೊಣೆ ನೀಡಲಾಗಿತ್ತು. ಆದರೆ ಅಪರೂಪಕ್ಕೆ ಮಾತ್ರ ಕಾಣಿಸಿಕೊಳ್ಳುತ್ತಿದ್ದರು ಎನ್ನುವ ಕಾರಣಕ್ಕೆ ಅತಿಥಿ ಸಚಿವರಾಗಿದ್ದಾರೆ ಎಂಬ ಆಕ್ಷೇಪ ಕೇಳಿಬಂದಿತ್ತು. ರಾಷ್ಟ್ರೀಯ ಹಬ್ಬಗಳಲ್ಲಿ ತಪ್ಪದೇ ಭಾಗವಹಿಸುತ್ತಿದ್ದ ಸಚಿವರು ಆಗಾಗ್ಗೆ ಅಧಿಕಾರಿಗಳ ಸಭೆ, ಪಕ್ಷದ ಹಾಗೂ ಖಾಸಗಿ ಕಾರ್ಯಕ್ರಮದಲ್ಲಿ ಎರಡು ಮೂರು ತಿಂಗಳಿಗೆ ಒಮ್ಮೆ ಬಂದು ಹೋಗುತ್ತಿದ್ದರು. ಸಚಿವರನ್ನ ತಕ್ಷಣ ಕಾಣಬೇಕು ಎಂದರೆ ತುಮಕೂರಿಗೋ ಬೆಂಗಳೂರಿಗೆ ತೆರಳುವುದು ಅನಿವಾರ್ಯವಾಗಿತ್ತು. ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣು ಒಲ್ಲದ ಮನಸ್ಸಿನಿಂದಲೇ ಜಿಲ್ಲೆಯ ಉಸ್ತುವಾರಿ ಹೊಣೆ ಹೊತ್ತಿದ್ದ ಸಚಿವ ರಾಜಣ್ಣ ಅವರಿಗೆ ಈಗ ಬೇಡ ಎಂದು ಅನಿಸಿದ್ದಾದ್ರೂ ಏಕೆ ಎಂಬ ಪ್ರಶ್ನೆ ಸಹಜವಾಗಿ ಕೇಳಿಬಂದಿದೆ. ಅದರಲ್ಲೂ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿ ಗೆದ್ದ ಮೇಲೆ ಕೈಪಾಳಿಯಕ್ಕೆ ಇನ್ನಿಲ್ಲದ ಉತ್ಸಾಹ ಬಂದಿದೆ. ಈ ಸಂದರ್ಭದಲ್ಲಿ ಸಚಿವರು ಹೊಣೆಯಿಂದ ನುಣುಚಿಕೊಳ್ಳಲು ತೀರ್ಮಾನಿಸಿದ್ದು ಏಕೆ ಎಂಬುದು ಪಕ್ಷದ ಬಹಳಷ್ಟು ಮುಖಂಡರಿಗೆ ತಿಳಿಯದ ಸಂಗತಿಯಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿರುವ ಕಾರಣದಿಂದಲೇ ಜಿಲ್ಲೆಯ ಉಸ್ತುವಾರಿ ಹೊಣೆ ಬೇಡ ಎನ್ನುತ್ತಿದ್ದಾರೆಯೇ ಎಂಬ ಚರ್ಚೆ ನಡೆಯುತ್ತಿದೆ. ಹಾಸನ ವಿಧಾನಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಬನವಾಸಿ ರಂಗಸ್ವಾಮಿ ಬಹಿರಂಗವಾಗಿಯೇ ಸಚಿವ ರಾಜಣ್ಣ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಲ್ಲದೆ ಬದಲಾವಣೆ ಮಾಡಬೇಕು ಎಂದು ಒತ್ತಾಯಿಸಿದರು. ಅಷ್ಟೇ ಅಲ್ಲದೆ ಕೆಲ ಮುಖಂಡರು ಎಐಸಿಸಿ, ಕೆಪಿಸಿಸಿಗೂ ದೂರು ನೀಡಿ ಸಚಿವ ರಾಜಣ್ಣ ವರ್ತನೆ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದರು. ಈ ಎಲ್ಲಾ ಬೆಳವಣಿಗೆ ಬಳಿಕ ಸ್ವತಃ ಸಚಿವ ರಾಜಣ್ಣ ಅವರೇ ಹಾಸನ ಜಿಲ್ಲೆಯ ಉಸ್ತುವಾರಿ ಹೊಣೆ ಬೇಡ ಎಂದಿರುವುದು ಈ ಎಲ್ಲಾ ಬೆಳವಣಿಗೆಗಳಿಗೆ ಪುಷ್ಟಿ ನೀಡಿದಂತಾಗಿದೆ.
ಏನು ಪತ್ರ ಕೊಟ್ಟಿದ್ದೀನಿ ಅಂದರೆ ನಾನು ಮುಂದುವರಿಸಿ ಅಂತ ಕೊಟ್ಟಿಲ್ಲ, ನನ್ನನ್ನು ಅಲ್ಲಿಂದ ಬಿಡುಗಡೆ ಮಾಡಿ ಅಂತ ಕೊಟ್ಟಿದ್ದೀನಿ. ಹಾಸನದ ಉಸ್ತುವಾರಿಯಿಂದ ನನ್ನನ್ನು ಬಿಡುಗಡೆ ಮಾಡಿ, ನಾನು ಹೆಚ್ಚು ನನ್ನ ಜಿಲ್ಲೆನಲ್ಲಿ ಪಕ್ಷದ ಸಂಘಟನೆಗೆ ನಾನು ಗಮನ ಹರಿಸಬೇಕಾಗಿದೆ. ಅದರಿಂದ ಮೂಲಕ ಇಬ್ಬರನ್ನು ಕೂಡ ಕೋರಿದ್ದೇನೆ. ಆ ದಿಸೆಯಲ್ಲಿ ಮತ್ತೊಮ್ಮೆ ನಾನು ಅವರು ನನಗೆ ಅವಕಾಶ ಕೊಟ್ಟದ್ದಕ್ಕೆ ಅಭಿನಂದನೆ, ನಾನು ಕೃತಜ್ಞನಾಗಿದ್ದೇನೆ. ಈಗ ನನ್ನನ್ನು ಅಲ್ಲಿಂದ ಬಿಡುಗಡೆ ಮಾಡಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಮುಂದೆ ಬರ್ತಕ್ಕಂಥ ಸ್ಥಳೀಯ ಚುನಾವಣೆಗಳು ಅಂತ ಹೇಳಿದ್ರೆ ನಮ್ಮದು ದೊಡ್ಡ ಜಿಲ್ಲೆ, ನಮ್ಮಲ್ಲಿ ಐವತ್ತೇಳು ಜಿಲ್ಲಾ ಪಂಚಾಯಿತಿ ಸಮಿತಿಯ ಸ್ಥಾನಗಳು ಬರ್ತವೆ. ಆದ್ದರಿಂದ ನಮ್ಮ ನಮ್ಮನ್ನು ಯಾರೆಲ್ಲ ಮುಖಂಡರು ಮಾಡಿರ್ತಕ್ಕಂಥ ಕಾರ್ಯಕರ್ತರಿದ್ದಾರೆ ಅವರನ್ನು ಮುಖಂಡರು ಆಗ್ತಕ್ಕಂಥ ಒಂದು ಚುನಾವಣೆಗಳಿವೆ.
ಅಂದರೆ ತುಮಕೂರು ಬೇಕು ಅಂತ ಕೇಳ್ತಿದ್ದೀರಾ?
ಅವನ್ನೆಲ್ಲ
ತುಮಕೂರು ಬೇಕು ಅಂತ ಕೇಳ್ತಿದ್ದೀರಾ?
ತುಮಕೂರು ಉಸ್ತುವಾರಿ ನಾನು ಕೇಳ ನಾನು ಯಾವ ಜಿಲ್ಲೆ ಉಸ್ತುವಾರಿನೂ ಕೇಳೋದಿಲ್ಲ.